ಪ್ರೀತಿಯ ವಿದ್ಯಾರ್ಥಿಗಳೇ, ನೀವೆಲ್ಲ ಪರೀಕ್ಷೆಯ ತಯಾರಿಯಲ್ಲಿ ಇದ್ದೀರಿ. ಇದು ಆತಂಕ ಮತ್ತು ಒತ್ತಡವಿಲ್ಲದೆ ಸಂತೋಷ ಮತ್ತು ಆತ್ಮವಿಶ್ವಾಸ ಭರವಸೆಗಳಿಂದ ನೀವು ಮುಂದಿನ ಪರೀಕ್ಷೆಯನ್ನು ಎದುರಿಸ್ತೀರಿ. ಕೇವಲ ಇನ್ನು 4 ದಿನಗಳು ಉಳಿದಿವೆ ಪರೀಕ್ಷೆಗೆ. ಹಾಗಾಗಿ ನೀವು ಉಳಿದಿರುವ ಸಮಯವನ್ನು ಅತ್ಯುತ್ತಮವಾಗಿ ಉಪಯೋಗಿಸ್ಕೊಳ್ತೀರಾ ಹಾಗೇನೋ ಒಂದು ಭರವಸೆ ನನಗೂ ಕೂಡ ಇದೆ. ನೀವು ಈಗಾಗಲೇ 4 ದಿನಗಳಲ್ಲಿ ಗದ್ಯ ಭಾಗದ ಒಂದು ವ್ಯಾಸಂಗವನ್ನು ಆತ್ಮವಿಶ್ವಾಸ ಮತ್ತು ಭರವಸೆಯಿಂದ ಪೂರೈಸಿದ್ದೀರಿ. ಈಗ ನಾವು ದೀರ್ಘಗದ್ಯದ ವಿವರಣೆಯನ್ನು ನೋಡೋಣ. ಪ್ರಶ್ನೆ ಪತ್ರಿಕೆಯ ಬದಲಾಗಿರುವ ಸ್ವರೂಪದ ಹಿನ್ನೆಲೆಯಲ್ಲಿ ನೀವು ಯಾವ ರೀತಿ ಪ್ರಶ್ನೆಗಳನ್ನು ಎದುರಿಸ್ತೀರಾ ಮತ್ತು ಅದಕ್ಕೆ ಹೇಗೆ ಉತ್ತರವನ್ನು ಬರೀಬೇಕು, ಇದನ್ನು ನಾವು ಮುಖ್ಯವಾಗಿ ಗಮನಿಸ್ತಾ ನೋಡ್ಕೊಳ್ತಾ ಹೋಗೋಣ. ನಿಮಗೆಲ್ಲರಿಗೂ ಈ ದ್ವಿತೀಯ PUC ಒಂದು ಅಭ್ಯಾಸದಲ್ಲಿ Krishnegowdana aane ತುಂಬ ಖುಷಿಯಿಂದ ನೀವು ತರಗತಿಗಳನ್ನು ನೀವು ಕೇಳಿಸ್ಕೊಂಡಿದ್ದೀರಿ. ಹಾಗಾಗಿ ಪರೀಕ್ಷೆಯಲ್ಲೂ ಕೂಡ ಅದೇ ಸಂತೋಷ ಮತ್ತು ಭರವಸೆಯಿಂದ ನೀವು ಉತ್ತರಗಳನ್ನು ಬರೆಯೋದಕ್ಕೆ ಪ್ರಾರಂಭ ಮಾಡ್ತೀರಿ. ಆದ್ದರಿಂದ ನಾವು ಇದನ್ನು ಒಂದು ಸ್ವಲ್ಪ ಪರೀಕ್ಷೆಯ ದೃಷ್ಟಿಯಿಂದ ಗಮನಿಸೋಣ. ಮತ್ತು ಇದಕ್ಕೂ ಕೂಡ ನೀವು ನಿಮ್ಮ ವ್ಯಾಸಂಗದಲ್ಲಿ 4 ದಿನಗಳ ಅವಕಾಶವನ್ನು ಕೊಟ್ಕೊಂಡ್ರೆ ಸಾಕು ಹಾಗೆ ಅಂತ ನನಗನ್ಸುತ್ತೆ. ಅಂದರೆ ಒಂದು ದಿನಕ್ಕೆ 3 ಅಧ್ಯಾಯಗಳನ್ನು ಪೂರೈಸಿ. ಒಂದು ದಿನಕ್ಕೆ 3 ಅಧ್ಯಾಯಗಳನ್ನ ಪೂರೈಸ್ಕೊಂಡಿದ್ದೆ ಆದರೆ ನಿಮಗೆ ಯಾವುದೇ ಗೊಂದಲಗಳು ಆಗೋದಿಲ್ಲ. ಹೆಸರುಗಳು, ಘಟನೆಗಳು, ಪಾತ್ರಗಳು ನೆನಪಿನಲ್ಲಿ ಉಳಿಯುತ್ತೆ. ಇದು ನೀವು ಈಗ ಮಾಡಬೇಕಾದಂತಹ ಒಂದು ಕೆಲಸ. ವ್ಯಾಸಂಗದ ಜೊತೆಯಲ್ಲಿ ನೀವು ಇಂತಹ ಒಂದು ಕೆಲಸವನ್ನು ನೀವು ಮಾಡಿಕೊಂಡು, ಅಂದರೆ ದಿನಕ್ಕೆ 1 ಗಂಟೆ, ದಿನಕ್ಕೆ 1 ಗಂಟೆಯಲ್ಲಿ ಒಂದು 3 ಅಧ್ಯಾಯಗಳನ್ನು ನೀವು ಗಮನಿಸಿದ್ದೇ ಆದರೆ ಇದನ್ನು ಕೇವಲ 4 ದಿನಗಳಲ್ಲಿ ನೀವು ಸಂತೋಷವಾಗಿ ಪೂರೈಸ್ತೀರಾ. ಮತ್ತಷ್ಟು ಆತ್ಮವಿಶ್ವಾಸ ಮತ್ತು ಭರವಸೆಯಿಂದ ಪರೀಕ್ಷೆಯನ್ನು ಎದುರಿಸೋದಕ್ಕೆ ಸಾಧ್ಯವಾಗತ್ತೆ ಹಾಗೆ ಅಂತ ನಾನು ಭಾವಿಸ್ತೀನಿ. ನೀವು ಈಗಾಗಲೇ ನೋಡಿರೋ ಹಾಗೆ ಇಲಾಖೆಯಿಂದ ಬಿಟ್ಟಿರುವಂಥ ಪ್ರಶ್ನೆ ಪತ್ರಿಕೆಯ ಸ್ವರೂಪ ಮತ್ತು ನೀಲನಕ್ಷೆಯನ್ನು ನೋಡಿದ್ದೀರಿ. ಆದರೆ ನೀಲನಕ್ಷೆ ಹಾಗೇ ಬರುತ್ತೆ ಅಂತ ನಾವು ಅದನ್ನು ನಂಬುವ ಹಾಗಿಲ್ಲ. ಅಲ್ಲಿ ವೆಯ್ಟೇಜ್, ಆ ಒಂದು ಗದ್ಯ ಭಾಗಕ್ಕೆ ಇರುವಂಥ ವೆಯ್ಟೇಜನ್ನು ನೀವು ಗಮನಿಸಿ, ಮಾದರಿಗಾಗಿ ಇರುವಂತಹ ಒಂದು ನೀಲನಕ್ಷೆಯನ್ನು ಬೇಕಾದರೆ ನೀವು ನೋಡಿಕೊಳ್ಬಹುದು. ಇಲ್ಲಿ ಒಟ್ಟಾರೆಯಾಗಿ ನಮಗೆ 16 ಅಂಕಗಳು ಇರುತ್ತೆ. ದೀರ್ಘಗದ್ಯಕ್ಕೆ ನಮಗೆ ಸಿಗುವಂಥ ಅಂಕಗಳು 16 ಅಂಕಗಳು ಇರುತ್ತೆ. 1 ಅಂಕದ 3 ಪ್ರಶ್ನೆಗಳು, ಅಂದರೆ ಬಹು ಆಯ್ಕೆಯ ಉತ್ತರಗಳು, ಇದು ಕಡ್ಡಾಯವಾಗಿ ಇರುತ್ತೆ. ಇದರಲ್ಲಿ ನಿಮಗೆ ಯಾವುದೇ ಚಾಯ್ಸ್ ಇರೋಲ್ಲ. ಇದಕ್ಕೆ 3ಕ್ಕೂ ನೀವು ಉತ್ತರಿಸಬೇಕಾಗತ್ತೆ. ಇನ್ನು 2 ಅಂಕದ ಪ್ರಶ್ನೆ, 2-3 ವಾಕ್ಯಗಳಲ್ಲಿ ಉತ್ತರಿಸಿ. 2 ಅಂಕದ 3 ಪ್ರಶ್ನೆಗಳಿಗೆ ನೀವು ಉತ್ತರಿಸಬೇಕು. ಅಂದರೆ ನಿಮಗೆ ಇದು ಸಿಗುವ ಅಂಕಗಳು 6. ಇದರಲ್ಲಿ ಒಂದು ಪ್ರಶ್ನೆ ಹೆಚ್ಚುವರಿಯಾಗಿ ಬರುತ್ತೆ, ಅಂದರೆ 4ರಲ್ಲಿ ನೀವು 3 ಪ್ರಶ್ನೆಗಳಿಗೆ ಉತ್ತರಿಸ್ತೀರಾ. ಇನ್ನು 3 ಅಂಕದ ಪ್ರಶ್ನೆ, ಸಂದರ್ಭದ ಸ್ವಾರಸ್ಯವನ್ನು ವಿವರಿಸಿ. ನೀವು ಕೇವಲ ಒಂದು ಪ್ರಶ್ನೆಗೆ ಮಾತ್ರ ಬರೀತೀರಾ. ಇದಕ್ಕೆ ನೀವು ಗಳಿಸ್ಕೊಳ್ಳುವ ಅಂಕ 3 ಮಾತ್ರ.
ಇದಕ್ಕೆ ನಿಮಗೆ ಒಂದು ಹೆಚ್ಚುವರಿ ಪ್ರಶ್ನೆ ಇರುತ್ತೆ, ಎರಡರಲ್ಲಿ ನೀವು ಒಂದಕ್ಕೆ ಉತ್ತರಿಸ್ತೀರಾ. ಇನ್ನು 4 ಅಂಕದ ಪ್ರಶ್ನೆ, ವಿವರವಾದ ಉತ್ತರವನ್ನು ಬಯಸುವಂತಹ ಆ ಒಂದು ಪ್ರಶ್ನೆಗೆ ನೀವು ಒಂದು ಪ್ರಶ್ನೆಗೆ ಮಾತ್ರ ಉತ್ತರಿಸ್ತೀರಾ. ಇದಕ್ಕೂ ಕೂಡ ಒಂದು ಹೆಚ್ಚುವರಿ ಪ್ರಶ್ನೆ ಇರುತ್ತೆ. ಅಂದರೆ 2 ಪ್ರಶ್ನೆಯಲ್ಲಿ ಒಂದಕ್ಕೆ ನೀವು ಉತ್ತರಿಸ್ತೀರಾ. ಇದಿಷ್ಟು ಮಾತ್ರವೇ ದೀರ್ಘಗದ್ಯದಲ್ಲಿ ನೀವು ಗಮನಿಸಬೇಕಾದಂಥ ಮುಖ್ಯವಾದ ಅಂಶಗಳು. ಈಗ ಮೊದಲನೇ ದಿನ ನಾವು ಹೋಗ್ತಾ ಇದ್ದೀವಿ. ಹೇಗೆ ಇವತ್ತು 3 ಅಧ್ಯಾಯ ಮುಗಿಸೋಣ ಓದಿ ಅಂತ ಅಂದ್ಕೊಂಡಿದ್ದೀವಿ. ಸಂಜೆಯ ಸಮಯದಲ್ಲಿ ಮನಸ್ಸು ಪ್ರಫುಲ್ಲವಾಗಿಟ್ಕೊಂಡು ಒಂದು ಸಂತೋಷದಾಯಕವಾಗಿ ನೀವು 3 ಅಧ್ಯಾಯಗಳನ್ನು ವ್ಯಾಸಂಗ ಮಾಡಲಿದ್ದೀರಿ. ಹೌದು, ಪಾಠದ ಶೀರ್ಷಿಕೆಯನ್ನು ಗಮನಿಸಿದ್ದೀರಿ. ಹೌದು, Krishnegowdana aane. ಲೇಖಕರು KP Poornachandra Tejaswi. ಅವರ ಹೆಸರು ಕೇಳ್ತಾ ಇದ್ದ ಹಾಗೆ ಮನಸ್ಸು ಇನ್ನಷ್ಟು ಉಲ್ಲಾಸಭರಿತವಾಗಿದೆ. ನಿಮ್ಮ ಮುಂದಿನ ಆಸಕ್ತಿಯ ಹವ್ಯಾಸ ಓದಿಗೆ ಕಾರಣವಾಗುವಂತಹ ಪಾಠವನ್ನು ನೀವೀಗಾಗಲೇ ಒಂದು ವರ್ಷವಿಡೀ ಕೇಳಾಗಿದೆ. ಇದರ ಆಕರ ಕೃತಿ, Krishnegowdana aaneಯ ಆಕರ ಕೃತಿ ಕಿರುಗೂರಿನ ಗಯ್ಯಾಳಿಗಳು, ಅದನ್ನು ಕೂಡ ನೀವು ಗಮನಿಸಿದ್ದೀರಾ. ಈಗ ಒಂದು ಮೊದಲನೇ ಅಧ್ಯಾಯ, ಮೊದಲನೇ ಅಧ್ಯಾಯದಲ್ಲಿ ನೀವು ಹೇಗೆ ಅದನ್ನು ನೆನಪಿನಲ್ಲಿ ಇಟ್ಕೊಳ್ತೀರಾ, ಇಡೀ ಅಧ್ಯಾಯವನ್ನು ಹೇಗೆ ನೆನಪಿನಲ್ಲಿ ಇಟ್ಕೊಳ್ತೀರಾ ಅನ್ನುವಾಗ ನಾನು ಆಗಲೇ ಗದ್ಯ ಭಾಗದಲ್ಲಿ ವಿವರಿಸಿ ನಿಮಗೆ ತೋರಿಸ್ಕೊಟ್ಟಿದ್ದೇನೆ. ನೆನಪಿನ ಪದದ ಕೊಂಡಿಯನ್ನು ನೀವು ಮಾಡ್ಕೊಳ್ಳಿ. ನೀವು ವ್ಯಾಸಂಗ ಮಾಡುವಾಗ ಒಂದು ಕೈಯಲ್ಲಿ ಒಂದು ಪುಸ್ತಕ ಮತ್ತು ಒಂದು ಪೆನ್ನನ್ನು ಇಟ್ಕೊಳ್ಳಿ. ಒಂದು ಅಧ್ಯಾಯವನ್ನು ಓದ್ತಿರುವಾಗ ನಿಮಗೆ ಅನುಕೂಲವಾಗೋ ಹಾಗೆ ಇಲ್ಲಿರೋ ಪದಗಳನ್ನೇ ಇಟ್ಕೋಬೇಕು ಅಂತಿಲ್ಲ, ನಿಮಗೆ ಯಾವ ಪದ ನೆನಪಿಗೆ ಬರುತ್ತಾ ಇದೆಯೋ ಅದನ್ನು ಇಟ್ಕೊಂಡು ನೀವು ಒಂದು ನೆನಪಿನ ಪದಕೊಂಡಿಯನ್ನು ಜೋಡಿಸ್ಬೇಕು, ಸರಮಾಲೆಯನ್ನು ಜೋಡಿಸ್ಕೊಳ್ಬೇಕು. ಆಗ ಇಡೀ ಅಧ್ಯಾಯ ನಿಮ್ಮ ನೆನಪಿನಲ್ಲಿ ತುಂಬ ಚೆನ್ನಾಗಿ ಇರುತ್ತೆ. ಮೊದಲನೇದಾಗಿ ನಿರೂಪಕರು ಬರ್ತಾರೆ. ಜೀಪಿನ ಗೇರ್ ಬಾಕ್ಸ್ ಅಂತ ಹಾಕಿದ್ದೀನಿ ನೋಡಿ. ಆ ಮುಂದಿನ ಆ ಪದದ ಕೊಂಡಿಯಿಂದ ಮುಂದಿನ ಆ ಭಾಗದ ಕತೆ ನಿಮಗೆ ತುಂಬ ಸುಲಭವಾಗಿ ಸಹಜವಾಗಿ ಸೇರ್ತಾ ಹೋಗ್ತಾ ಇದೆ, ಸೇರಿಸ್ಕೊಳ್ತಾ ಹೋಗ್ತಾ ಇದ್ದೀರಾ. ಅವರಿಗೆ ಈ ರಿಪೇರಿ ಕೆಲಸ ಕಾಯಂ, ತಿಂಗಳಿಗೊಮ್ಮೆ ಈ ಜೀಪಿನ ರಿಪೇರಿ ಮಾಡುವ ಕೆಲಸ ಇವರಿಗೆ ಕಾಯಂ ಆಗಿದೆ. ನೆಕ್ಸ್ಟ್ ಮುಂದಿನ ಪದಕೊಂಡಿ, ಕಾಕಿ ಪ್ಯಾಂಟ್ ಧಾರಿ ಕಾಲುಗಳು. ಜೀಪಿನ ಅಡಿಯಲ್ಲಿ ಅವರು ಕೆಲಸ ಮಾಡ್ತಿರೋ ಸಂದರ್ಭದಲ್ಲಿ 2 ಕಾಕಿ ಪ್ಯಾಂಟ್ ಹಾಕಿರುವಂಥ 2 ಕಾಲು, ಬೂಟ್ಸ್ ಇಲ್ಲದ ಕಾಲುಗಳು ಇವರ ಬಳಿಯಲ್ಲಿ ನಡೆದುಕೊಂಡು ಬಂತು. ಬಂದವನು ಏನು ಮಾಡ್ದ, ನಮ್ಮ ಕಡೆ ಕೆಮ್ಮು ಕಾಲಿಂಗ್ ಬೆಲ್ ಇದ್ದ ಹಾಗೆ. ನೋಡಿ, ಅದಕ್ಕೆ ಗಮನಿಸಿ, ಬೇಕು ಅಂತಲೇ ನಾವು ಇಡೀ ಆ ವಾಕ್ಯ ಬರ್ಕೊಂಡಿದ್ದೇವೆ ನೆನಪಿನ ಪದಕೊಂಡಿಯಲ್ಲಿ. ಇದನ್ನು ನೀವು ಗಮನಿಸಿದ್ದೇ ಆದರೆ ನಿಮಗೆ 2 ವಾಕ್ಯದ ಉತ್ತರ ಬರೀಲಿಕ್ಕಾಗತ್ತೆ, 3 ಅಂಕದ ಸಂದರ್ಭ ಬರೀಲಿಕ್ಕಾಗತ್ತೆ, ಅಥವಾ 4 ಅಂಕದ ಪ್ರಶ್ನೆಯನ್ನು ನೀವು ತುಂಬ ಸುಲಭವಾಗಿ ಉತ್ತರಿಸ್ತೀರಾ. ಹಾಗಾಗಿ ನಮ್ಮ ಕಡೆ ಕೆಮ್ಮು ಕಾಲಿಂಗ್ ಬೆಲ್ ಇದ್ದ ಹಾಗೆ.
ನಿರೂಪಕರ ಆ ವಿವರಣೆಯ ಜೊತೆಗೆ ಆ ಇಡೀ ಸನ್ನಿವೇಶದ ಎಲ್ಲ ಮಾತುಗಳು ನಿಮಗೆ ನೆನಪಾಗ್ತಾ ಇದೆ. ಹಾಗೆ ಬಂದವನನ್ನು ಮಾತಾಡಿಸ್ತಾ ಅವನ ಮುಂದೆ ಏನು ಹೇಳ್ತಾನೆ, ಯಾರು ಕಂಬ ಟೆಲಿಫೋನ್ ಡಿಪಾರ್ಟ್ಮೆಂಟಾ ಹಾಗೆ ಅಂತ ಕೇಳ್ತಾನೆ. ನಿರೂಪಕರು ಕೇಳಿದಾಗ ಅದೊಂದು ತರಲೆ ಡಿಪಾರ್ಟ್ಮೆಂಟು, ಬಂದಂಥ ವ್ಯಕ್ತಿ ಯಾರು ದುರ್ಗಪ್ಪ, ಅದೊಂದು ತರಲೆ ಡಿಪಾರ್ಟ್ಮೆಂಟ್ ಅಂತ ಹೇಳ್ದ. ಮುಂದಿನ ಪದಕೊಂಡಿಯಾಗಿ ನಾವು ಅದನ್ನು ಇಡಿಸ್ಕೊಂಡಿದ್ದೇವೆ. ನೆಕ್ಸ್ಟ್ ಮುಂದೆ ಇವನು ಯಾತಕ್ಕೆ ಬಂದಿರಬಹುದು ಅಂತ ನಿರೂಪಕರು ಯೋಚನೆ ಮಾಡಿದ್ರಲ್ಲ, ಅದು ಇನಾಮು ಕೇಳಲು. ಮುಂದಿನ ಪದದ ಕೊಂಡಿ ಇನಾಮು ಕೇಳಲು. ಅದನ್ನೇ ಗಮನಿಸಿ, ಯಾಕೆ ಅಂದರೆ ಅದರಲ್ಲಿ ನಿಮಗೆ 2 ಅಂಕದ ಪ್ರಶ್ನೆ ತುಂಬ ಸುಲಭವಾಗಿ ಬರುತ್ತೆ. ಹಾಗಾಗಿ ಇನಾಮು ಕೇಳಲು, ಚಂದ ವಸೂಲಿಗೋ ಅಥವಾ ಮನೆ ಉಪಯೋಗಕ್ಕೆ ಕಾಫಿ ಮತ್ತು ಏಲಕ್ಕಿ ಬೀಜಗಳನ್ನು ಕೇಳಲಿಕ್ಕ, ಹೀಗೆ ಇಡೀ ಆ ಪದಗಳು ಬೇಕು ನಮಗೆ. ಯಾಕೆ ಅಂದರೆ ಇದರ ಮೂಲಕ ನಿಮಗೆ 2 ಅಂಕದ ಪ್ರಶ್ನೆ ತುಂಬ ಸುಲಭವಾಗಿ ಬರಿತೀರಾ, ಪದಗಳ ವ್ಯತ್ಯಾಸವಿಲ್ಲದೆ ತುಂಬ ಸುಲಭವಾಗಿ ನೀವು ಅಂಕಗಳನ್ನ ಪಡ್ಕೊಳ್ತೀರಾ. ಸರಿ, ಬಂದವನು ಏನನ್ನು ಕೇಳ್ದ? ಕೊಡಲಿಯನ್ನು ಕೇಳ್ದ. ಅದಕ್ಕೆ ಮುಂದಿನ ಪದದ ಕೊಂಡಿ ಕೊಡಲಿ. ಆಮೇಲೆ ಆ ಕೊಡಲಿ ಕೇಳಿದ್ದಕ್ಕೆ ಕಾರಣಗಳು, ವಿವರಗಳು ಎಲ್ಲ ಕತೆ ನಿಮಗೆ ನೆನಪಾಗ್ತಾ ಹೋಗ್ತಾ ಇದೆ. ರೆಂಬೆ ಮುರಿದಿದೆ, ಅದಕ್ಕೋಸ್ಕರ ಕೊಡಲಿ, ಆ ರೆಂಬೆ ಮುರಿಯೋದಕ್ಕೆ ಕಾರಣ Krishnegowdana aane, ಹೀಗೆ ಎಲ್ಲ ವಿವರಗಳು ಬರುತ್ತೆ. ಕೊನೆಯಲ್ಲಿ ಆ ಕೊಡಲಿ ಯಾವ ಆಕಾರದಲ್ಲಿದೆ? ಸುತ್ತಿಗೆಯಂತೆ ಇದೆ. ಮುಂದಿನ ಪದದ ಕೊಂಡಿ ಕೊಡಲಿ ಸುತ್ತಿಗೆಯಂತೆ ಇದೆ. ಇಷ್ಟೇ ನಾವು ಮೊದಲನೇ ಅಧ್ಯಾಯದಲ್ಲಿ 2 ಸಾಲುಗಳಲ್ಲಿ ಇಡೀ ಅಧ್ಯಾಯವನ್ನು ಹಿಡಿದಿಟ್ಟಿದ್ದೇವೆ. ಇದರ ಮೂಲಕ ನಿಮಗೇನಾಗಿದೆ, ಇಡೀ ಕತೆ, ಮೊದಲನೇ ಅಧ್ಯಾಯದ ಕತೆ ನೆನಪಿಗೆ ಬಂದಿದೆ, ಪದಗಳು ಮರೆಯೋದಿಲ್ಲ. ಅದರ ಜೊತೆಗೆ 2 ಅಂಕ, 3 ಅಂಕ ಮತ್ತು 4 ಅಂಕದ ಪ್ರಶ್ನೆಗಳನ್ನು ನೀವು ತುಂಬ ಸುಲಭವಾಗಿ ಉತ್ತರಿಸ್ತೀರಾ. ಓದುವಾಗ ನೀವು ಈ ಪದದ ಕೊಂಡಿಯನ್ನು ಮಾಡಿ ನೀವು ಸಿದ್ಧ ಮಾಡಿ ಇಟ್ಕೊಂಡಿದ್ದೆ ಆದರೆ ಪರೀಕ್ಷೆಯ ಹಿಂದಿನ ದಿನ ನೀವು ಇದನ್ನು ಪುಸ್ತಕದ ಜೊತೆಗೆ ಈ ಮಾಡಿಕೊಂಡ ಟಿಪ್ಪಣಿಯನ್ನು ನೋಡ್ಕೊಳ್ಳಿ ಸಾಕು. ಆಗ ನಿಮಗೆ ಯಾವುದೇ ಧಾವಂತ ಆತಂಕಗಳಿಲ್ಲದೆ, ಯಾವುದೇ ಪದ ಅಥವಾ ಘಟನೆಗಳನ್ನು ಮರೆಯದೆ ನೀವು ಯಥಾವತ್ತಾಗಿ ಪರೀಕ್ಷೆಯನ್ನು ತುಂಬ ಸಂತೋಷದಿಂದ ಎದುರಿಸ್ತಾ ಹೋಗ್ತೀರಾ. ಉದಾಹರಣೆಗೆ ನಿದರ್ಶನಕ್ಕೆ ನಾವು ಎರಡನೇ ಅಧ್ಯಾಯವನ್ನು ಕೂಡ ಗಮನಿಸೋಣ. ಈಗ ಇಲ್ಲಿ ಎರಡನೇ ಅಧ್ಯಾಯದಲ್ಲಿ ಏನು ನೀವು ನೋಡ್ತಾ ಇರುವ ಪದದ ಕೊಂಡಿ ಗೂಳೂರು ಮಠ. ಆ ಗೂಳೂರು ಮಠ ಬರ್ತಾ ಇದ್ದಾಗೆ ನಮಗೆ ಅಲ್ಲಿ ಬರುವಂತಹ ಎಲ್ಲ ಮುಖ್ಯ ಚಿತ್ರಗಳು ಕಣ್ಣಿಗೆ ಕಾಣ್ತಾ ಇದೆ. ಯಾಕೆ ಗೂಳೂರು ಮಠದಲ್ಲಿ ಇರುವಂಥ ಆನೆ ಹಾಕಿದ ಮರಿ ಯಾವುದು ಆನೆ, ಆ ಆನೆಯನ್ನು ಈ ಮೂಡಿಗೆರೆಗೆ ಬಂದದ್ದು ಹೇಗೆ, ಎಲ್ಲ ವಿವರಗಳು ತುಂಬ ಇಲ್ಲಿದೆ. ಇದು ತುಂಬ ಮುಖ್ಯವಾದದ್ದು. ಹಾಗಾಗಿ ಈ ಎರಡನೇ ಅಧ್ಯಾಯವನ್ನು ನಾನು ನಿದರ್ಶನಕ್ಕೆ ತೆಗೆದುಕೊಂಡಿದ್ದೇನೆ. 2 ಅಂಕ ಮತ್ತು 4 ಅಂಕದ ಪ್ರಶ್ನೆ ಅಥವಾ 3 ಸಂದರ್ಭ, 3 ಅಂಕದ ಸಂದರ್ಭ ಇಲ್ಲಿ ಬಹುತೇಕವಾಗಿ ಅಂದರೆ ಈ ಒಂದು ಪ್ರಾರಂಭದ 1, 2, 3, 4 ಈ ದೃಶ್ಯಗಳಲ್ಲಿ ಹೆಚ್ಚಾಗಿ ಪ್ರಶ್ನೆ ಬಂದೇ ಬರುತ್ತೆ. ಹಾಗಾಗಿ ನೀವು ಇದನ್ನು ಗಮನಿಸಿ.
ಅಲ್ಲಿ ಏನು ಮುಂದಿನ ಪದದ ಕೊಂಡಿ? ದನಕರು ರೀತಿಯಲ್ಲಿ ಪೇಟೆಯಲ್ಲಿ ಓಡಾಡ್ಕೊಂಡಿದ್ದಂಥ ಆ ಆನೆ. ಆನೆ ಯಾವುದು? ಗೌರಿ. ಮತ್ತು ಮುಂದೆ ಆ ಆನೆ ಹೇಗೆ ಇಲ್ಲಿಗೆ ಬಂತು? ಜಗದ್ಗುರುಗಳನ್ನು ಅಡ್ಡ ಪಲ್ಲಕ್ಕಿಯಲ್ಲಿ ಜನರು ಹೊರತಾ ಇದ್ದದ್ರಿಂದ, ಹಾಗಾಗಿ ಮಠದಲ್ಲಿ ನಿರುಪಯುಕ್ತವಾಗಿತ್ತು ಆ ಆನೆ. ಮುಂದಿನ ಪದದ ಕೊಂಡಿ ಮಾವುತ ವೇಲಾಯುಧ. ನೋಡಿ, ಈ ಥರ ನೀವು ಪದಗಳನ್ನು ಕೊಂಡಿಯಾಗಿ ಬರ್ಕೊಂಡಿದ್ದೆ ಆದರೆ 1 ಅಂಕದ ಪ್ರಶ್ನೆ ಮತ್ತಾಗಲೇ ಹೇಳಿದಾಗೆ 2 ಅಂಕ ಎಲ್ಲ ತುಂಬ ಸುಲಭವಾಗಿ ತುಂಬ ಸಂತೋಷದಿಂದ ಪರೀಕ್ಷೆ ಎದುರಿಸೋದು ಅಂದರೆ ಅದು ಒಂದು ಸಂತೋಷವಾಗಿ ಎದುರಿಸುವಂತಹ ಒಂದು ಸನ್ನಿವೇಶವನ್ನು ನೀವು ನಿರ್ಮಾಣ ಮಾಡಿಕೊಳ್ಬೇಕು. ಅದಕ್ಕಾಗಿ ಈ ಪದದ ಕೊಂಡಿಯನ್ನು ನೆನಪಿಸ್ಕೊಳ್ಳಿ, ಮಾವುತ ವೇಲಾಯುಧ. ಮುಂದಿನ ಕೊಂಡಿ ಇವನ ದುರ್ನಡತೆ. ಆ ಮಠದ ಸಾತ್ವಿಕ ವಾತಾವರಣಕ್ಕೆ ಧಕ್ಕೆ ಆಗುವ ಹಾಗೆ 24 ಗಂಟೆ ಕುಡಿದೇ ಇರ್ತಾ ಇದ್ದ. ಅದಾದ ಮೇಲೆ ಇದನ್ನು ಹೇಗಾದರೂ ಮಾಡಿ ಈ ಮಾವುತನನ್ನು ಮತ್ತು ನಿರುಪಯುಕ್ತ ಅನಿಸುವಂಥ ಆನೆಯನ್ನು ಹೊರ ಹಾಕೋದಕ್ಕೆ ಮಠದವರು ಹವಣಿಸ್ತಾ ಇದ್ದರು. ಮುಂದಿನ ಪದದ ಕೊಂಡಿ ವಿಮ್ಕೋ ಕಂಪ್ನಿ. ಈ ವಿಮ್ಕೋ ಕಂಪ್ನಿ ಆಗಲೇ ಗೊತ್ತಿದೆ, ಬೆಂಕಿ ಕಡ್ಡಿಯ ಮರ ಉರುಳಿಸೋಕ್ಕೆ ಸರ್ಕಾರದಿಂದ ಸಿಕ್ಕಂಥ ಗುತ್ತಿಗೆ. ಈ ಸಂದರ್ಭದಲ್ಲೇ ನಮ್ಮ ಕೃಷ್ಣೇಗೌಡ ಗೂಳೂರು ಮಠದ ಆನೆಯನ್ನು ಕೊಂಡ್ಕೊಂಡದ್ದು. ಮತ್ತು ಕೃಷ್ಣೇಗೌಡ ಈ ಆನೆಯನ್ನು ಹೇಗೆ ಸಾಕ್ತಾನೆ, ಊರಿಗೆ ತಂದಾಗ ಅದನ್ನು ಗಮನಿಸಿ. ಆನೆ ಸಾಕೋದು ಅಂದರೆ ಎಲೆಕ್ಷನ್ಗೆ ನಿಂತ ಹಾಗೆ. ಈ ಪದದ ಕೊಂಡಿಯನ್ನು ನೀವು ಗಮನಿಸಿ. ಯಾಕೆಂದರೆ ಇದು ಒಂದು ವಾಕ್ಯ ನೆನಪಿಸ್ಕೊಂಡ್ರೆ ನಿಮಗೆ 3 ಅಂಕದ ಸಂದರ್ಭ ತುಂಬ ಚೆನ್ನಾಗಿ ಬರೀತೀರಾ. 4 ಅಂಕದ ಪ್ರಶ್ನೆಗಳನ್ನು ಕೊಟ್ಟಾಗ ಈ ವಾಕ್ಯಗಳ ಭಾವಗಳನ್ನು ನೀವು ತುಂಬ ಚೆನ್ನಾಗಿ ಬರೀತೀರಾ. ಜನ ಹಾಗೆ ಭಾವಿಸಿದ್ರು, ಆದರೆ ಅದು ಅಂದ್ಕೊಂಡಿದ್ದಕ್ಕಿಂತ ವಿರುದ್ಧವಾಯಿತು. ಮುಂದಿನ ಪದದ ಕೊಂಡಿ ಸೊರಗಿದ್ದ ಆನೆಗೆ ಬಯನೆ ಸೊಪ್ಪು, ಹಸಿ ಹುಲ್ಲು, ಹಿಂಡಿ, ಬೆಲ್ಲ, ಗೆಣಸು. ಇಷ್ಟು ಪದಗಳನ್ನ ಬರ್ಕೊಳ್ಳೋಣ. ಈ 5 ಪದಗಳನ್ನ ಬರ್ಕೊಂಡಿದ್ದೆ ಆದರೆ 2 ಅಂಕದ ಪ್ರಶ್ನೆ ಬಂದಾಗ ನಿಮಗೆ ಮರೆಯೋದಿಲ್ಲ. ಈ ಪದಗಳು ಮರೆತು ಬಿಡ್ತೀರಾ, ಕತೆ ನೆನಪಿರುತ್ತೆ, ಆದರೆ ಪದಗಳನ್ನು ಮರಿತೀರಾ. ಯಾವಾಗ ಪದಗಳನ್ನು ಮರಿತೀರೋ ನಿಮಗೆ ಅಂಕಗಳನ್ನು ಕಳ್ಕೊತೀರಾ. ಹಾಗಾಗಿ ಇಲ್ಲಿ ಅದನ್ನು ಬರೆಯೋಣ. 5 ಪದಗಳನ್ನ ಬರೆದಾಗ ನಿಮಗದು ಮರೆಯೋದೇ ಇಲ್ಲ. ಆ ಆನೆಗೆ ಬಯನೆ ಸೊಪ್ಪು, ಹಸಿ ಹುಲ್ಲು, ಹಿಂಡಿ ಮತ್ತು ಬೆಲ್ಲ, ಗೆಣಸು ಇವುಗಳನ್ನು ಕೊಟ್ಟು ಅವನು ತುಂಬ ಚೆನ್ನಾಗಿ ಸಾಕ್ದ ನಮ್ಮ ಕೃಷ್ಣೇಗೌಡ. ಮುಂದಿನ ಸನ್ನಿವೇಶ ಏನಾಯಿತು? ರಹಮಾನ್ ಸಾಬಿ ಪೆಟ್ಟಿಗೆ ಅಂಗಡಿ. ಹೀಗೆ ಸಂತೋಷವಾಗಿ ಊರಿನವರ ಜೊತೆಗೆ ಹೊಂದ್ಕೊಂಡಿದ್ದಂಥ ಈ ಆನೆ ರಹಮಾನ್ ಸಾಬಿಯ ಪೆಟ್ಟಿಗೆ ಅಂಗಡಿಯನ್ನು ಒದ್ದು ಬೀಳಿಸ್ತು ಅನ್ನೋ ಘಟನೆ ಸನ್ನಿವೇಶಕ್ಕೆ ನೀವು ಬಂದಿದ್ದೀರಾ. ಆಗ ಅಲ್ಲಿದ್ದಂಥ ಜುಬೇದ, ಆ ಹೆಸರನ್ನು ನೀವು ನೆನ್ಪಿಟ್ಕೋಬೇಕು. ಹಾಗಾಗಿ ಪದದ ಕೊಂಡಿಯಲ್ಲಿ ನಾವು ಜುಬೇದ ಹೆಸರನ್ನೇ ಹಾಕಿದ್ದೇವೆ. ಜುಬೇದಾಳನ್ನು ಗಮನಿಸಿ, ಅಲ್ಲಿ ಏನಾಯಿತು, ಇಡೀ ಸನ್ನಿವೇಶ ಏನು ಅದನ್ನು ಗಮನಿಸಿ. ಇದಾದ ಮೇಲೆ ಆನೆಗೂ ಮಾನ ಮರ್ಯಾದೆ ಇರುತ್ತೆ ತಿಳ್ಕೋ ಅಂತ ಹೇಳಿ ಜನ ಬೈದದ್ದು. ಹೀಗೆ ಎಲ್ಲವನ್ನ ನೀವು ನೆನಪಿಸ್ಕೊಂಡ್ರೆ ಅದು ನಿಮಗೆ ಸಂದರ್ಭ ಬರೆಯೋದಕ್ಕೆ ಉಪಯೋಗ ಆಗತ್ತೆ. ಮುಂದಿನ ಪದದ ಕೊಂಡಿ ನಲ್ಲಿಯ ಪೈಪು.
ನಿರೂಪಕರ ಮನೆಯ ತೋಟದ ಮನೆಯಲ್ಲಿದ್ದಂಥ ನಲ್ಲಿಯ ಪೈಪು ಪುಡಿ ಪುಡಿಯಾಗಿದ್ದಂಥ ಸನ್ನಿವೇಶ, ಅದನ್ನು ಗಮನಿಸಿ. ಅದಾದ ಮೇಲೆ ಇಕಾಲಜಿಸ್ಟ್ ಫ್ರೆಂಡ್ ಪ್ರಕಾಶ್ ಅವರು ಬಂದದ್ದು, ನಿರೂಪಕರ ಜೊತೆಯಲ್ಲಿ ಅಲ್ಲಿರುವಂಥ ಊರಿನಲ್ಲಿ ಒಂದು ಭಾಷಣವನ್ನು ಮಾಡಿದ್ದು, ಅದರ ಒಂದು ಪರಿಣಾಮ ಅದನ್ನು ನೀವು ಗಮನಿಸ್ತಾ ಹೋಗ್ತಿದ್ದೀರಾ. ಅವರು ಭಾಷಣದಲ್ಲಿ ಪ್ರಸ್ತಾಪ ಮಾಡಿದಂತಹ ನೀಲಗಿರಿ ಅಕೇಶಿಯ ಮರಗಳು, ಅರಣ್ಯ ಇಲಾಖೆ ನೀಲಗಿರಿ ಅಕೇಶಿಯ ಮರಗಳನ್ನು ನೆಟ್ಟಿದ್ದರಿಂದ ಆನೆಗಳಿಗೆ ಆ ಮರಗಳು ವರ್ಜ್ಯವಾದ್ದರಿಂದ ಊರಿನ ಕಡೆಗೆ ಮುಖ ಮಾಡಿವೆ. ನೀಲಗಿರಿ ಅಕೇಶಿಯಾ ನಮಗೆ ಈ ಹೆಸರು ಮರೆಯುತ್ತೆ, ಅದಕ್ಕೆ ನೀವು ಈ ಪದಗಳನ್ನ ಇಲ್ಲಿ ಬರ್ಕೊಂಡಿದ್ದೀರಾ. ಇದಾದ ಮೇಲೆ ಮುಂದಿನ ಘಟನೆ ಕಾಡಪ್ಪ ಶೆಟ್ಟರ ಆ ಪ್ರಸಂಗ, ಅದನ್ನು ನೀವು ಗಮನಿಸ್ಕೊಂಡಿದ್ದೆ ಆದರೆ ಆನೆಗೆ ಸಿಂಗಾರ ಮಾಡಿದ್ದು, ಆನೆಗೆ ಒಂದು ಎಲೆಕ್ಟ್ರಿಕ್ ವಯರ್ ತಾಗಿ ಅದು ಭಯದಿಂದ ಕಾಡಿಗೆ ಮತ್ತೆ ಓಡಿ ಹೋಗಿದ್ದು, ಇಷ್ಟೂ ಸನ್ನಿವೇಶ ನೆನೆಸ್ಕೊಂಡಿದ್ದೆ ಆದರೆ ಇದರಲ್ಲಿ ಬರುವ ಯಾವುದೇ ಪ್ರಶ್ನೆ ಅಂದರೆ 3 ವಾಕ್ಯದ 3 ಅಂಕದ ಸಂದರ್ಭ ಆಗ್ಬೋದು, 5-6 ವಾಕ್ಯದ 4 ಅಂಕದ ಪ್ರಶ್ನೆ ಆಗ್ಬೋದು, ನೀವು ತುಂಬ ಚೆನ್ನಾಗಿ ಉತ್ತರಿಸ್ತೀರಾ. ನಿಮಗೆ ಹೆಚ್ಚುವರಿ ಆಯ್ಕೆಯಾಗಿ ಒಂದು ಪ್ರಶ್ನೆ ಕೊಟ್ಟಿರ್ತಾರೆ, ಆದರೆ ನಿಮಗೆ ಎಲ್ಲ ಸನ್ನಿವೇಶಗಳು ನಮಗೆ ಗೊತ್ತಿದೆ, ಕಥೆಯನ್ನು ನಾವು ಚೆನ್ನಾಗಿ ಬರಿತೇವೆ ಅನ್ನೋ ಆತ್ಮವಿಶ್ವಾಸ ನಿಮಗೆ ಬರುತ್ತೆ. ನೀವು ಓದುವಾಗ ನಿಮಗೆ ಕತೆ ಗೊತ್ತಿದೆ ನಿಜ, ಆದರೆ ಓದುವಾಗ ಒಂದೇ ದಿನದಲ್ಲಿ ಇಡೀ ದೀರ್ಘಗದ್ಯವನ್ನು ನೀಳ್ಗತೆಯನ್ನು ಮುಗಿಸೋದು ಬೇಡ. ದಿನಕ್ಕೆ 3 ಅಧ್ಯಾಯ ಮಾತ್ರ ಗಮನಿಸಿ. ಅಂದರೆ 4 ದಿನದಲ್ಲಿ ಇಡೀ ದೀರ್ಘಗದ್ಯದ ಅಧ್ಯಯನ ಮುಗಿದೋಗುತ್ತೆ. ಇಲ್ಲಿ ಅಧ್ಯಯನ ಯಾಕೆ ಅಂದರೆ ಪರೀಕ್ಷೆಯ ದೃಷ್ಟಿಯಿಂದ ಬರುವ ಪ್ರಶ್ನೆಗಳು ಹೇಗಿರುತ್ತವೆ, ನಾವು ಯಾವ ಪದ ಅಥವಾ ಘಟನೆಯನ್ನು ನೆನಪಿನಲ್ಲಿ ಇಟ್ಕೊಳ್ಬೇಕು ಅನ್ನೋದಕ್ಕೆ ನೀವು ಈ ರೀತಿಯ ವ್ಯಾಸಂಗವನ್ನು ಮಾಡಬೇಕು. ಇನ್ನು ಮೂರನೇ ಅಧ್ಯಾಯವನ್ನು ಒಂದು ಸ್ವಲ್ಪ ಗಮನಿಸಿಬಿಡೋಣ. ಮತ್ತು ಮೂರನೇ ಅಧ್ಯಾಯದಲ್ಲಿ ಏನಾಯಿತು? ಕೊಡಲಿ ವಾಪಸ್ ಪಡೆಯಲು ಬಂದ ದುರ್ಗಪ್ಪ. ಕೊಡಲಿ ವಾಪಸ್ ಪಡೆಯಲು ಆ ಫಾರೆಸ್ಟ್ ಡಿಪಾರ್ಟ್ಮೆಂಟಿನ ಎದುರಿಗೆ ನಿಂತ್ಕೊಂಡಿದ್ದಂಥ ದುರ್ಗಪ್ಪ ಇಲ್ಲಿ ಈ ಒಂದು ಮೂರನೇ ಅಧ್ಯಾಯದಲ್ಲಿ ನಾವು ಗಮನಿಸ್ತೀವಿ. ಈ ಪದದ ಕೊಂಡಿಯನ್ನು ನೀವು ನೋಡಿ. ಇಲ್ಲಿ ನಮಗೆ ಇನ್ನೊಂದು ಪಾತ್ರ ಪ್ರವೇಶವಾಗುತ್ತೆ. ಯಾರು? ಫಾರೆಸ್ಟ್ ಆಫೀಸರ್ ನಾಗರಾಜ. ಅವನ ನಡುವಿನ ಸಂಭಾಷಣೆ, ನಿರೂಪಕರು ಮತ್ತು ಅವರ ನಡುವಿನ ನಡೆದಂಥ ಸಂಭಾಷಣೆ ಕತೆ, ಇದನ್ನೆಲ್ಲ ನೀವು ಓದ್ತೀರಾ. ಆಗ ಅದಲ್ಲಿ ವೆಪನ್ ಸರ್, ವೆಪನ್ನು ಅದು ತುಂಬ ಮುಖ್ಯ ಕೋರ್ಟಿನ ಈ ವ್ಯವಹಾರದಲ್ಲಿ ಅಂತ ಫಾರೆಸ್ಟ್ ಆಫೀಸರು ನಿರೂಪಕರಿಗೆ ಹೇಳ್ತಾನೆ. ಆ ವಾಕ್ಯ ಬರ್ಕೊಂಡಿದ್ದೀವಿ. ಯಾಕೆ ಅಂದರೆ ಇದು ಸಂದರ್ಭಕ್ಕೂ ಬೇಕಾಗುತ್ತೆ, ಮತ್ತು 4 ಅಂಕದ ಪ್ರಶ್ನೆ ವಿವರಕ್ಕೂ ನೀವು ಅದನ್ನು ಗಮನಿಸ್ಬೋದು. ಹಾಗಾಗಿ ನೀವು ಅದನ್ನು ನೋಡಿ. ಆಮೇಲೆ ಅವನೇನು ಹೇಳ್ತಾನೆ, ನಂಬರ್ 1 ಎನಿಮಿಗಳು, ಮುಂದಿನ ಪದದ ಕೊಂಡಿ ನಂಬರ್ 1 ಎನಿಮಿಗಳು.
ಯಾರು ನಂಬರ್ 1 ಎನಿಮಿಗಳು? ನಿಮಗೆ ಆಗಲೇ ಹೇಳ್ದಂಗೆ 2 ಅಂಕದ ಪ್ರಶ್ನೆಗೂ ಇದು ಬಂದುಬಿಡಬಹುದು. ಅಲ್ಲಿ ಅವನು ಹೇಳ್ತಾನೆ PWD ಅವರು, ಕರೆಂಟ್ ಅವರು, ಟೆಲಿಫೋನ್ ಅವರು, ಇವರು 3 ಜನ ನಮಗೆ ನಂಬರ್ 1 ಎನಿಮಿಗಳು ಅಂತ ಹೇಳ್ತಾನೆ. ನೀವು ಅದನ್ನು ತುಂಬ ಚೆನ್ನಾಗಿ ನೆನ್ಪಿಟ್ಕೋಬೇಕು. ಮಕ್ಕಳಿಗೆ ಅದು ವಿದ್ಯಾರ್ಥಿಗಳಿಗೆ ನಿಮಗೆ ಗೊಂದಲ ಆಗಿಬಿಡುತ್ತೆ, ಅದಕ್ಕೆ ಆ ಪದವನ್ನು ನೆನ್ಪಿಟ್ಕೊಳ್ಳಿ. ಆಮೇಲೆ ಅಲ್ಲಿರೋ ಸನ್ನಿವೇಶ ಹೇಗಿದೆ, ಕಾರುಗಳೆಲ್ಲ ತುಕ್ಕು ಹಿಡಿದಿದೆ, ಅದು ಗಮನಿಸಿ. ಅದು ಕೂಡ ನಿಮಗೆ 2 ಅಂಕಕ್ಕೆ ಬರುವಂತಹ ಪ್ರಶ್ನೆ. ಆಮೇಲೆ ಕೊಡಲಿ ವಾಪಸ್ ಕೊಡ್ತಾ ಇರುವಾಗ ದುರ್ಗಪ್ಪನಿಗೆ ಫಾರೆಸ್ಟ್ ಆಫೀಸರ್ ನಾಗರಾಜ ಅವನು ಗೊಣಗುವಿಕೆಗೆ ರೇಗಿ ಉತ್ತರ ಹೇಳ್ತಾನೆ, ನಿನ್ನ ಪುಕಾರೇನಿದ್ರು ಬರವಣಿಗೆಯಲ್ಲಿ ಇರಬೇಕು ಅಂತ ರೇಗಿದ ಫಾರೆಸ್ಟ್ ಆಫೀಸರ್ ನಾಗರಾಜ. ನೋಡಿ, ಇಲ್ಲಿಗೆ ಇಡೀ 3 ಅಧ್ಯಾಯನ ಕೇವಲ 2 ಸಾಲಿನಲ್ಲಿ ನೀವು ಹಿಡಿದಿಟ್ಟಿದ್ದೀರಾ. ಈ 2 ಸಾಲಿನ ಈ ಪದದ ಕೊಂಡಿಯ ನೋಡಿದರೆ ಸಾಕು, ಇಡೀ ಅಧ್ಯಾಯದ ಕಥೆಯನ್ನು ನೀವು ತುಂಬ ಸಂತೋಷದಿಂದ ಹೇಳ್ತೀರಾ. ನಿಮ್ಗೆ ಇಷ್ಟು ಬಂದರೆ ಸಾಕು, ನಿಮಗೆ 4 ಅಂಕದ ಉತ್ತರ ಮತ್ತು 3 ಅಂಕದ ಸಂದರ್ಭವನ್ನು ತುಂಬ ಚೆನ್ನಾಗಿ ಬರೆಯೋದಕ್ಕೆ ಸಾಧ್ಯ ಆಗತ್ತೆ. ನಿಮಗೆ ನಿದರ್ಶನಕ್ಕಾಗಿ ನಾನು ಈ ಥರ 3 ಅಧ್ಯಾಯಗಳನ್ನ ತೋರಿಸಿದ್ದೀನಿ. ನೀವು ಎರಡನೇ ದಿನ ಇನ್ನು 3 ಅಧ್ಯಾಯಗಳನ್ನ ಓದಲಿಕ್ಕೆ ಅಂತ ಕೂರ್ತೀರಲ್ಲ, ಆಗ ನೀವೇ ಈ ಥರ ಪದದ ಕೊಂಡಿಯನ್ನು ಮಾಡಿ ನೀವೇ ಮಾಡಿಕೊಂಡಾಗ ಅದು ಇನ್ನೂ ಹೆಚ್ಚು ನಿಮಗೆ ನೆನಪಿನಲ್ಲಿರುತ್ತೆ ಮತ್ತು ನಿಮ್ಮೊಳಗಿನ ಆತ್ಮವಿಶ್ವಾಸ ಹೆಚ್ಚಾಗತ್ತೆ. ಆ ಕಾರಣಕ್ಕಾಗಿ ಈ ಮಾರ್ಗವನ್ನು ನೀವು ಗಮನಿಸಿ ಅಂತ ಹೇಳ್ತೀನಿ. ನಾವು ಮತ್ತು ಇನ್ನೊಂದು ಏನು ಗಮನಿಸಬೇಕು ಅಂದರೆ, 1 ಅಂಕದ ಪ್ರಶ್ನೆ ಅಂತ ನಾನು ಹೇಳಿದೆ, ಅಂದರೆ ಬಹು ಆಯ್ಕೆಯ ಉತ್ತರ. ಈ 1 ಅಂಕದ ಪ್ರಶ್ನೆ ನಮಗೆ ದೀರ್ಘಗದ್ಯದಲ್ಲಿ ಬರೀ 3 ಪ್ರಶ್ನೆಗಳಿಗೆ ಮಾತ್ರ ಉತ್ತರಿಸ್ತೀರಾ. ಇದು 3ಕ್ಕೂ ಬರೀಲೇಬೇಕು, ಕಡ್ಡಾಯವಾದ ಪ್ರಶ್ನೆ. ಇದರಲ್ಲಿ ನಿಮಗೆ ಆರ್ಟ್ಸ್ ಲೆವೆಲ್ ಒಂದು ಪ್ರಶ್ನೆ ಇರುತ್ತೆ, ಅಂದರೆ ಹೈಯರ್ ಆರ್ಡರ್ ಥಿಂಕಿಂಗ್ ಸ್ಕಿಲ್ ಇರುತ್ತೆ. ಅಂದರೆ ಇದು ಸ್ವಲ್ಪ ವಿಶ್ಲೇಷಣೆ, ತಾರ್ಕಿಕಬದ್ಧವಾಗಿ ನೀವು ಯೋಚಿಸಿ ನೀವು ಉತ್ತರ ಕೊಡಬೇಕು. ನೇರವಾಗಿ ಉತ್ತರ ಕೊಡಲಿಕ್ಕೆ ನಿಮಗೆ ಅದು ಬರೋದಿಲ್ಲ. ಹಾಗಾಗಿ ನೀವು ಅಂಥ ಪ್ರಶ್ನೆಗೆ ಎಲ್ಲೂ ಕೂಡ ಅಂಕ ಕಳ್ಕೊಳ್ಳೋದು ಬೇಡ. ಅಂಥ ಪ್ರಶ್ನೆ ಏನು ಅನ್ನೋದನ್ನು ನೋಡಿ. ಯಾಕೆಂದರೆ ಈಗ ನೀವೀಗಾಗಲೇ ತುಂಬ ಚೆನ್ನಾಗಿ ದೀರ್ಘವಾಗಿ ಆಳವಾಗಿ ಅಧ್ಯಾಯಗಳನ್ನ ಮಾಡಿರೋದ್ರಿಂದ ನಿಮಗೆ ಈ ಭಾವ ಅರ್ಥ ಏನು ಅಂತ ಗೊತ್ತಾಗತ್ತೆ. ಆಗ ನೀವು ಈ ಪ್ರಶ್ನೆಗೆ ತುಂಬ ಸುಲಭವಾಗಿ ಬರೀತೀರಾ. ಉದಾಹರಣೆಗೆ ನಿದರ್ಶನಕ್ಕೆ ನಾವು ಈ ಪ್ರಶ್ನೆಯನ್ನು ನೋಡೋಣ. ಆ ದರಿದ್ರ ಕೃಷ್ಣೇಗೌಡರ ಆನೆ ಮಾಡಿರೋ ಕೆಲಸ ಇರಬೇಕು, ಮರದ ಹತ್ರ ಅದರ ಲದ್ದಿ ಬಿದ್ದಿದೆ. ನೋಡಿ, ಪ್ರಶ್ನೆ ಈ ಥರ ನಿಮಗೆ ಹೇಳಿಕೆ ರೂಪದಲ್ಲಿರ್ಬೋದು, ಪ್ರಶ್ನೆಯ ರೂಪದಲ್ಲಿ ಬೇಕಾದರೂ ಬರಬಹುದು. ಮರದ ಹತ್ರ ಅದರ ಲದ್ದಿ ಬಿದ್ದಿದೆ. ದುರ್ಗಪ್ಪನ ಈ ಮಾತಿನಲ್ಲಿ ಕೆಳಗಿನ ಭಾವ ಇದೆ. ಇದು ಪ್ರಶ್ನೆ. ಈಗ ಅದಕ್ಕೆ 4 ಉತ್ತರಗಳಿದೆ. ಮೊದಲನೇದಾಗಿ ದೂಷಣೆ ಮತ್ತು ವ್ಯಂಗ್ಯ, ಎರಡನೇದು ಆಕ್ಷೇಪಣೆ, ಮೂರನೇದು ಅಲಕ್ಷ್ಯ, ನಾಲ್ಕನೇದು ಉದಾಸೀನ.
ನೋಡಿ, ನಾಲ್ಕರಲ್ಲಿ ಎರಡನ್ನು ನೀವು ತುಂಬ ಸುಲಭವಾಗಿ ತೆಗೆದುಬಿಡ್ತೀರ. ಇನ್ನು ಉಳಿದಿರುವ ಎರಡರಲ್ಲಿ ಯಾವುದಿರಬಹುದು ಅನ್ನೋ ಗೊಂದಲ ನಿಮಗೆ ಕಾಡ್ತಾ ಇದೆ. ಇದೇ ಈ ಪ್ರಶ್ನೆಯ ಒಂದು ಮುಖ್ಯ ಉದ್ದೇಶ. ಇರುವ ಎರಡು ಉತ್ತರಗಳಲ್ಲಿ ಯಾವುದು ತುಂಬ ಹತ್ತಿರ, ಸಮೀಪ ಅಂತ ನೀವು ಒಂದು ಕ್ಷಣ ಯೋಚಿಸಿ ಉತ್ತರಿಸಬೇಕು. ಈ ಒಂದು ಪ್ರಶ್ನೆಗೆ, ಅಂದರೆ 10ನೆಯ ಪ್ರಶ್ನೆ ನಿಮಗೆ ಏನಿದೆ ಬಹು ಆಯ್ಕೆಯ ಉತ್ತರ, 10ನೆಯ ಪ್ರಶ್ನೆ ಈ ರೀತಿ ಇರುತ್ತೆ. ಹಾಗಾಗಿ ನೀವು ಅದರಲ್ಲಿ ನೋಡಬೇಕು. ಇಲ್ಲಿ ದುರ್ಗಪ್ಪನ ಈ ಮಾತಿನಲ್ಲಿ ದೂಷಣೆ ಇದೆ, ಅದರ ಜೊತೆಗೆ ಅವನ ಮಾತಿನಲ್ಲಿ ವ್ಯಂಗ್ಯದ ಭಾವ ಇದೆ. ಅದನ್ನು ನೀವು ತುಂಬ ಸುಲಭವಾಗಿ ಆಯ್ಕೆ ಮಾಡಿಕೊಂಡು ಬರಿಬೇಕಾಗತ್ತೆ. ಇದೇ ರೀತಿ ಇನ್ನೊಂದು ಪ್ರಶ್ನೆ ನೋಡೋಣ. ಮಠದ ಜಗದ್ಗುರುಗಳನ್ನು ಜನರು ತಮ್ಮ ಹೆಗಲ ಮೇಲೆ ಹೊರತೊಡಗಿದ್ದರಿಂದ ಆನೆಗೆ ಜಗದ್ಗುರುಗಳನ್ನು ಹೊರುವ ಕೆಲಸ ತಪ್ಪಿ ಹೋಯಿತು. ಹೀಗಾಗಿ ನಿರುಪಯುಕ್ತವೆನಿಸಿದ ಈ ಆನೆಯನ್ನು, ಅದಕ್ಕಿಂತ ಮುಖ್ಯವಾಗಿ ಅದರ ಮಾವುತನನ್ನೂ ಹೊರಹಾಕಿ ಕೈ ತಳೆದುಕೊಳ್ಳಲು ಮಠದವರು ಹವಣಿಸುತ್ತಿದ್ದರು. ಈ ಥರ ದೀರ್ಘವಾದ ಒಂದು ವಾಕ್ಯ ಬಂದ್ಬಿಡುತ್ತೆ. ಈ ಮಾತುಗಳು ಸೂಚಿಸುವುದು, ಈಗ ಉತ್ತರಗಳನ್ನು ನಾವು ಹುಡುಕಬೇಕು. ಆನೆಯ ಕಾರಣಕ್ಕೆ ಮಾವುತನನ್ನೂ ಸೇರಿಸಿ ಹೊರ ಹಾಕುವುದು. ಎರಡನೇದು, ಮಾವುತನ ಕಾರಣಕ್ಕೆ ಆನೆಯನ್ನೂ ಸೇರಿಸಿ ಹೊರ ಹಾಕುವುದು. ಮೂರನೇದು, ಆನೆ ಮಾವುತ ಇಬ್ಬರ ಕಾರಣಕ್ಕೂ ಅವರನ್ನು ಹೊರಹಾಕುವುದು. ನಾಲ್ಕನೆಯದು, ಜಗದ್ಗುರುಗಳು ಆನೆಯ ಮೇಲಿನ ಅಡ್ಡಪಲ್ಲಕ್ಕಿ ಉತ್ಸವದಿಂದ ವಿಮುಖರಾದ ಕಾರಣಕ್ಕೆ ಅವರನ್ನು ಹೊರಹಾಕುವುದು. ಈಗ ಈ ಥರ ನಾಲ್ಕು ಉತ್ತರಗಳಿದೆ, ನೋಡಬೇಕು ನೀವಲ್ಲಿ. ಮಠದ ಜಗದ್ಗುರುಗಳನ್ನ ಜನರೇ ಒತ್ತಿದ್ರಿಂದ ಆನೆಗೆ ಕೆಲಸ ಇಲ್ಲ, ಅದು ನಿರುಪಯುಕ್ತ. ಮೊದಲನೇ ಕಾರಣ ಇದು. ಅಂದರೆ ಆನೆಯ ಕಾರಣ ನಮಗದಕ್ಕೆ ಅದರಿಂದ ಉಪಯೋಗ ಆಗ್ತಾ ಇಲ್ಲ, ಅದನ್ನು ಸಾಕೋದು ಕಷ್ಟ ಅಂತ ಮಠದವರು ಯೋಚಿಸ್ತಾ ಇದ್ದಾರೆ. ಆದರೆ ಈ ನೆಪದಿಂದ ಮಾವುತನ್ನು ಸೇರಿಸಿ ಹೊರಗಡೆ ಹಾಕ್ಬಿಡಬೇಕು. ನೇರವಾಗಿ ಮಾವುತನಲ್ಲ, ಫಸ್ಟ್ ಆನೆ. ಹಾಗಾಗಿ ಮೊದಲನೇ ಉತ್ತರ, ಆನೆಯ ಕಾರಣಕ್ಕೆ ಮಾವುತನನ್ನೂ ಸೇರಿಸಿ ಹೊರ ಹಾಕುವುದು, ಇದು ಸರಿಯಾದ ಉತ್ತರ ಆಗಿದೆ. ಹಾಗಾಗಿ ಇಂಥ ಪ್ರಶ್ನೆಗಳು ಬಂದಾಗ ಒಂದು ಕ್ಷಣ ನಿಧಾನ ಮಾಡಿ ಆಮೇಲೆ ನೀವು ಉತ್ತರಿಸಿದರೆ ಈ ಒಂದು ಅಂಕಗಳನ್ನು ನೀವು ಕಳೆದುಕೊಳ್ಳೋದಿಲ್ಲ. ಹಾಗಾಗಿ ನೀವು ಗಮನಿಸಿ. ನೋಡಿ, ಮೂರನೇ ಪ್ರಶ್ನೆ, ಹಾಳಾಗಿದ್ದ ಕೊಡಲಿ ನೋಡಲು ಹೇಗೆ ಕಾಣುತ್ತಿತ್ತು? ನಿಮಗೆ ಚಾಯ್ಸೇ ಬೇಡ, ನೇರವಾಗಿ ನಾವೇ ಉತ್ತರಿಸ್ತೀವಿ ಅಂತ ಹೇಳ್ತೀರಾ. ಇದು ನೀವು ಕೊಟ್ಟಿದ್ದಾರೆ, ಆದರೂ ನೀವು ಅದನ್ನು ಒಂದು ಸಲ ಗಮನಿಸಿ. ಇದು ಲಾಟ್ಸ್ ಅಂದರೆ ನೀವು ಲೋಯರ್ ಆರ್ಡರ್ ಥಿಂಕಿಂಗ್ ಸ್ಕಿಲ್, ತುಂಬ ಸುಲಭವಾಗಿ ನೀವು ಉತ್ತರಿಸಬಹುದಾದ ಪ್ರಶ್ನೆ. ಕುಡುಗೋಲು, ಸುತ್ತಿಗೆ, ಹಾರೆ, ಮಚ್ಚು. ನೀವೇನು ಚೆನ್ನಾಗಿ ಹೇಳ್ತೀರಾ ಅಂದರೆ ಕೊಡಲಿ ಹೇಗಾಗಿದೆ ಹಾಳಾಗಿರೋದು? ಸುತ್ತಿಗೆಯ ಹಾಗೆ. ತುಂಬ ಸುಲಭವಾಗಿ ಉತ್ತರಿಸಿದ್ರಿ.
ಇನ್ನು ನೋಡಿ, Krishnegowdana ಆನೆಯ ಹೆಸರು. ಇದಕ್ಕೂ ಚಾಯ್ಸ್ ಬೇಡವೇ ಬೇಡ ಅಂತ ಹೇಳ್ತೀರಾ, ಇರಲಿ, ಚಾಯ್ಸ್ ಇದೆ, ನೋಡೋಣ. ಗಂಗೆ, ಭದ್ರೆ, ಗೌರಿ, ತುಂಗೆ. ಹೌದು, ಸರಿಯಾದ ಉತ್ತರ ಗೌರಿ. ನೆಕ್ಸ್ಟು, ಗೂಳೂರು ಮಠದವರು ಇಲ್ಲಿವರೆಗೆ ಹೋಗಿ ಮಾವುತ ವೇಲಾಯುಧನನ್ನು ಹುಡುಕಿ ಕರೆತಂದರು. ಆ ಉತ್ತರಗಳನ್ನು ನೋಡೋಣ. ಆಂಧ್ರದವರೆಗೂ, ಎರಡನೇದು ಗೋವಾದವರೆಗೂ, ಮೂರನೇದು ಕೇರಳದವರೆಗೂ, ನಾಲ್ಕನೇದು ತಮಿಳುನಾಡಿನವರೆಗೂ. ಸರಿಯಾದ ಉತ್ತರ ಕೇರಳದವರೆಗೂ. ನೀವು ನೇರವಾಗಿ ಯಾವುದೋ ಪ್ರಶ್ನೆಯ ಉತ್ತರಗಳ ಕೋಶಗಳನ್ನು ಓದೋದಲ್ಲ, ಪಾಠಗಳನ್ನೇ ಅಭ್ಯಾಸ ಮಾಡಿದರೆ ಇಂಥ ಪ್ರಶ್ನೆಗಳೆಲ್ಲ ನೀವು ತುಂಬ ಸುಲಭವಾಗಿ ಉತ್ತರಿಸ್ತೀರಾ. ಅದಕ್ಕೆ ನಾನು ಹೇಳಿದ್ದು, ಒಂದು ದಿನದಲ್ಲಿ 3 ಅಧ್ಯಾಯ ಮಾತ್ರ ಗಮನಿಸಿದ್ರೆ ಯಾವ ವಿವರ, ಘಟನೆ, ಸನ್ನಿವೇಶ, ಪಾತ್ರಗಳ ಹೆಸರುಗಳನ್ನು ನೀವು ಮರೆಯೋದಿಲ್ಲ. ಪರೀಕ್ಷೆಯ ಹಿಂದಿನ ದಿನ ಮಾಡ್ತೇನೆ ಅನ್ನುವ ಅತಿಯಾದ ಆತ್ಮವಿಶ್ವಾಸ ಬೇಡ. ಅದರ ಬದಲು ದಿನಕ್ಕಿಷ್ಟು ಓದ್ತಾ ಇನ್ನೂ ಹೆಚ್ಚಿನ ಗಟ್ಟಿಯಾದ ಆತ್ಮವಿಶ್ವಾಸವನ್ನು ಬೆಳೆಸ್ಕೊಳ್ಳಿ ಅಂತ ಹೇಳೋದಕ್ಕೆ ನಾನು ಇಷ್ಟಪಡ್ತೇನೆ. ಇನ್ನು ನೀವಾಗಲೇ ನೋಡಿದ ಹಾಗೆ 2 ಅಂಕದ ಪ್ರಶ್ನೆ ಮತ್ತು ಸಂದರ್ಭದ ಸ್ವಾರಸ್ಯ, ಇದನ್ನು ತುಂಬ ಚೆನ್ನಾಗಿ ಬರೀತೀರಾ. ಸಂದರ್ಭಗಳನ್ನು ಕೂಡ ನಾನು ಆಗಲೇ ಹೇಳ್ದಂಗೆ ಘಟನೆಯನ್ನು ವಿವರಿಸಿ ಸ್ವಾರಸ್ಯವನ್ನು ಹೇಳ್ತೀರಾ. ಮುಖ್ಯವಾಗಿ 4 ಅಂಕದ ಪ್ರಶ್ನೆಯಲ್ಲಿ ನಿಮಗೆ ಏನು ಬಹುಶಃ ಗೊಂದಲಕ್ಕೆ ಕಾರಣವಾಗ್ಬೋದು ಅಂತ ಪ್ರಶ್ನೆಗಳನ್ನು ಗಮನಿಸಿ. ನಿಮಗೆ ಆನೆಯ ಬಗ್ಗೆ ಪ್ರಾರಂಭದ ಗೂಳೂರು ಮಠದ ಸನ್ನಿವೇಶ ಇವುಗಳನ್ನೆಲ್ಲ ಕೊಟ್ಟಾಗ ತುಂಬ ಚೆನ್ನಾಗಿ ಬರೀತೀರಾ. 2 ಪ್ರಶ್ನೆಯಲ್ಲಿ ಒಂದಕ್ಕೆ ಮಾತ್ರ ಉತ್ತರಿಸ್ತೀರಾ. ಇಲ್ಲಿ ನೋಡಿ, ಯಾವುದು ಆ ಪ್ರಶ್ನೆ ಇರ್ಬೋದು? ನಿದ್ರೆಯ ಮಂಪರ್ನಲ್ಲಿದ್ದ ಡ್ರೈವರ್ ಪರಂಧಾಮಕ್ಕೆ ಹೋದ ಸಂದರ್ಭ. ಇಲ್ಲಿ ಇಬ್ಬರು ಡ್ರೈವರ್ ಬರೋದ್ರಿಂದ ಆ ಘಟನೆ ಈ ಘಟನೆಗೂ ತಳಕು ಹಾಕಿ ನೀವೇನೇನೋ ಗೊಂದಲ ಮಾಡ್ಕೋತೀರಾ ಒಂದೇ ದಿನ ಓದಿದ್ರೆ. ಆದರೆ ಇದನ್ನು ವಿಭಾಗ ಮಾಡಿ ಓದ್ಕೊಂಡಿದ್ರೆ ಎಂಥ ಯಾವುದೇ ಗೊಂದಲ ಬರೋದಿಲ್ಲ. ಏನು ಇದಕ್ಕೆ ನೀವು ಅಲ್ಲೂ ನೀವು ಒಂದು ಪದಕೊಂಡಿ ಇಟ್ಕೊಳ್ಳಿ ಈ ಪ್ರಶ್ನೆಗೆ. ಶಿವೇಗೌಡರ ಸಾಮಿಲ್ನಲ್ಲಿ ಕಳ್ಳನಾಟ ಇಳಿಸುವುದು. ಆ ಒಂದು ಮಧ್ಯರಾತ್ರಿಯ ಸಂದರ್ಭದಲ್ಲಿ ಶಿವೇಗೌಡರ ಸಾಮಿಲ್ನಲ್ಲಿ ಕಳ್ಳನಾಟ ಇಳಿಸಲಿಕ್ಕೆ ಆನೆ ಮತ್ತು ಮಾವುತ ಕಾಯ್ತಾ ಇದ್ದಾರೆ. ನೆಕ್ಸ್ಟ್ ಪದಕೊಂಡಿ, ಡ್ರೈವರ್ ನಿದ್ರೆಯ ಮಂಪರು. ನಾಟ ತಂದಿದ್ದ ಲಾರಿಯ ಡ್ರೈವರ್ ನಿದ್ರೆ ತಡೆಯಲಾರದೆ ಸಾಮಿಲ್ನ ಎದುರುಗಡೆ ಮಲ್ಕೊಂಡಿದ್ದ, ಅದನ್ನು ಗಮನಿಸಿ. ಆಮೇಲೆ ಮುಂದೆ ಏನಾಯಿತು? ಕ್ಲೀನರ್ ಕೆಳಗಿಳಿದು ಹೋಗಿದ್ದ. ಮತ್ತು ಇಲ್ಲಿ ಬಂದಂತಹ ಮಾವುತ ಮತ್ತು ಆನೆ ಅಂದರೆ ವೇಲಾಯುಧ ಲಾರಿಗೂ ನಾಟಕ್ಕೂ ಕಟ್ಟಿರುವ ಹಗ್ಗವನ್ನು ಗಮನಿಸದೆ ಆನೆಗೆ ಮರದ ದಿಮ್ಮಿ ತಳ್ಳಲು ಪ್ರಚೋದಿಸಿದ್ದರಿಂದ ಆದ ಅನಾಹುತ. ಆ ಲಾರಿಗೂ ಮತ್ತು ಆ ನಾಟಗಳಿಗೂ ಕಟ್ಟಿರೋ ಹಗ್ಗ ಬಿಚ್ಚಿದ್ಯಾ ಅಂತಲೂ ಗೊತ್ತಿಲ್ಲ, ನೋಡಲೇ ಇಲ್ಲ ಅವನು. ಬೇಗ ಕೆಲಸ ಮುಗಿಸಿ ನಾನು ಆನೆ ವಾಪಸ್ ಹೋಗಬೇಕು ಅಂತ ವೇಲಾಯುಧ ಆನೆಗೆ ಪ್ರಚೋದನೆ ಕೊಟ್ಟಿದ್ದರಿಂದ ಆನೆ ತಳ್ಳಿತು. ಇಡೀ ಘಟನೆಯನ್ನು ನೀವು ಕತೆ ಬರೀತೀರ, ಆರಾಮಾಗಿ ಬರೀತೀರಾ. ನೋಡಿ, ಈ ಥರ 3 ಪದದ ಕೊಂಡಿಯನ್ನು ಈ ಪ್ರಶ್ನೆಗೆ ನೀವು ಬರ್ಕೊಳ್ಳಿ, ಗಮನಿಸಿ. ಆಗ ನಿಮ್ಗೆ ಯಾವುದೇ ಗೊಂದಲ ಇಲ್ಲದೆ ತುಂಬ ಚೆನ್ನಾಗಿ ಉತ್ತರಗಳನ್ನ ಬರೀತೀರಾ. ಇನ್ನೊಂದು ಯಾವುದು ಈ ಪ್ರಶ್ನೆ? ಡ್ರೈವರ್ ಅಬ್ಬಾಸ್ ಮತ್ತು ಕ್ಲೀನರ್ ಕೃಷ್ಣನ ಸಾವಿಗೆ ಕೃಷ್ಣೇಗೌಡರ ಆನೆ ಕಾರಣವೇ?
ಇದನ್ನು ಗಮನಿಸಿದಾಗ ನೀವು ಅಲ್ಲೂ ಎರಡು ಪದಕೊಂಡಿ ಮಾಡ್ಕೊಳ್ಳೋಣ. ಇಂಥ ಪ್ರಶ್ನೆಗಳಿಗೆ ನೀವು ಪದದ ಕೊಂಡಿ ಮಾಡ್ಕೊಳ್ಳಿ ಆಯಾ ಅಧ್ಯಾಯ ಓದ್ತಾ ಇರೋ ಸನ್ನಿವೇಶದಲ್ಲಿ. ಅಬ್ಬಾಸ್, ಡ್ರೈವರ್ ಅಬ್ಬಾಸನಿಗೆ ಎರಡು ದಮ್ ಬೀಡಿ ಎಳೆಯುವ ಚಪಲ, ಮೊದಲನೆಯ ಪದದ ಕೊಂಡಿ. ನೆಕ್ಸ್ಟು ಎರಡನೇದು ಕ್ಲೀನರ್ ಕೃಷ್ಣನಿಗೆ ಸ್ಟೇರಿಂಗ್ ಕೊಟ್ಟದ್ದು. ಎಲ್ಲೋ ಒಂದು ಕಡೆ ಲಾರಿ ನಿಲ್ಲಿಸಿ ಅವ್ನು ಎರಡು ದಮ್ ಬೀಡಿ ಸೆಳೀತಾ ಇಲ್ಲ, ಹೋಗ್ತಾ ಇರೋ ಲಾರಿಯಲ್ಲೇ ಇವೆಲ್ಲವೂ ಆಗ್ತಾ ಇದೆ. ಕ್ಲೀನರ್ ಹುಡುಗ ಕೃಷ್ಣನಿಗೆ ಸ್ಟೇರಿಂಗ್ ಹಿಡ್ಕೊಳ್ಳೋ ಅಂತ ಹೇಳ್ದ, ತಾನು ಬೀಡಿಯನ್ನು ಹಚ್ಕೊಂಡ. ಮುಂದಕ್ಕೇನಾಯಿತು? ಕಣ್ಬಿಟ್ಟು ಎದುರಿಗೆ ನೋಡಿದ ತಕ್ಷಣ ಮೂರನೆಯ ಪದದ ಕೊಂಡಿ, ದೊಡ್ಡ ಮರದ ಕಾಂಡ ಲಾರಿಗೆ ಎದುರಾಗಿ ನುಗ್ಗುತ್ತಿದೆ ಅನ್ನುವ ಭ್ರಮೆ ಅವನಿಗಾಯಿತು. ಕತ್ಲೆಯಲ್ಲಿ ದೊಡ್ಡದೊಂದು ಮರದ ಕಾಂಡ ಲಾರಿ ಎದುರುಗಡೆ ಬಂದ್ಬಿಟ್ಟಿದೆ, ಅದನ್ನು ಎದುರಿಸಿ ಆ ಮುಂದಕ್ಕೆ ಹೋಗೋಕ್ಕಾಗ್ತಾ ಇಲ್ಲ ಅನ್ನೋ ಗಾಬರಿ ಅವನಿಗೆ ಆಯಿತು. ಮುಂದಿನ ಪದದ ಕೊಂಡಿ, ಲಾರಿ ಮರಕ್ಕೆ ಡಿಕ್ಕಿ ಹೊಡೆದು ಭಾರದ ದಿಮ್ಮಿಗಳು ಕ್ಯಾಬಿನ್ ಮುರಿದು ಇಬ್ರಿಗೂ ಅಪ್ಪಳಿಸಿದ್ದು. ನೇರವಾಗಿ ಅದನ್ನು ಸ್ಟೇರಿಂಗ್ ತಿರುಗಿಸಿದಾಗ ಮರಕ್ಕೆ ಡಿಕ್ಕಿ ಹೊಡಿತು, ಕ್ಯಾಬಿನ್ ಮುರ್ಕೊಂಡು ಬಂದು ಮರದ ದಿಮ್ಮಿ ಇಬ್ರಿಗೂ ತಲೆ ಒಡೆದು ಇಬ್ಬರು ಅಪ್ಪಚ್ಚಿ ಆದರು. ನೋಡಿ, ಇದನ್ನು ನೀವು ನೆನಪಿಸ್ಕೊಳ್ಳಿ. ಇದನ್ನು ನೆನಪಿಸ್ಕೊಂಡಾಗ ಬೇರೆ ಬೇರೆ ಅಧ್ಯಾಯದಲ್ಲಿ ಬಂದಿರೋ ಇವುಗಳು ನಿಮಗೆ ಗೊಂದಲವನ್ನು ತರೋದಿಲ್ಲ ಮತ್ತು ತುಂಬ ಸುಲಭವಾಗಿ 4 ಅಂಕದ ಪ್ರಶ್ನೆಯನ್ನು ನೀವು ಉತ್ತರಿಸ್ತೀರಾ, ಪೂರ್ಣ ಅಂಕಗಳನ್ನು ನೀವಿಲ್ಲಿ ಪಡ್ಕೊಳ್ತೀರಾ. ಇದೇ ರೀತಿ ಟೆಲಿಫೋನ್ ಲೈನ್ ಮನ್ ತಿಪ್ಪಣ್ಣನ ಸಾವಿನ ಸಂದರ್ಭ, ಇದೇನೂ ಇಲ್ಲ, ಒಂದು ಚಿತ್ರ ಇಲ್ಲಿ ತೋರಿಸಿರುವ ಚಿತ್ರ ನೆನಪಿಸ್ಕೊಂಡ್ರೆ ಇಡೀ ಸನ್ನಿವೇಶ ನಿಮ್ಮ ಮನಸ್ಸಲ್ಲಿ ಆರಾಮಾಗಿ ಕೂರುತ್ತೆ. 17ನೇ ಜಂಕ್ಷನ್ ಬಾಕ್ಸ್, ಇಲ್ಲಿರೋ ಪದದ ಕೊಂಡಿ ಮೊದಲನೇದು 17ನೇ ಜಂಕ್ಷನ್ ಬಾಕ್ಸ್, ಮತ್ತು ಮುಂದಿಂದು ಟೆಲಿಫೋನ್ ಲೈನ್ ಮನ್ ತಿಪ್ಪಣ್ಣ, ಅದರ ರಿಪೇರಿಗೆ ಅಂತ ಬಂದಂಥ ಟೆಲಿಫೋನ್ ಲೈನ್ ಮನ್ ತಿಪ್ಪಣ್ಣ. ಆಮೇಲೆ ಏನಾಯಿತು, ಅವನು ಆ ಕಂಬವನ್ನು ಹತ್ತಿ ರಿಪೇರಿ ಮಾಡ್ತಾ ಇದ್ದಾಗಲೇ ಕರೆಂಟ್ ಶಾಕ್ ಹೊಡೆದು ಅವನಲ್ಲೇ ಸತ್ತಿದ್ದಾನೆ. ಸತ್ತಿರೋ ವಿಚಾರ ಯಾರೂ ಗಮನಿಸಿಲ್ಲ. ಮಾರನೇ ದಿನ ಟೆಲಿಫೋನ್ ರಿಪೇರಿ ಆಗಿಲ್ಲ ಅನ್ನೋ ಸಂದರ್ಭ ಬಂದಾಗ ಅದನ್ನು ಪರೀಕ್ಷೆ ಮಾಡಲಿಕ್ಕೆ ಬಂದಂಥ ಜೂನಿಯರ್ ಇಂಜಿನಿಯರ್ ರಮೇಶ್ ಬಾಬು, ಮುಂದಿನ ಪದದ ಕೊಂಡಿ junior engineer Ramesh Babu line man ಶಂಕರಪ್ಪನ ಕರ್ಕೊಂಡು ಬರ್ತಾನೆ ನೋಡಲಿಕ್ಕೆ. ಕೆಲಸ ಆಗಿಲ್ವಲ್ಲ, ಇವನು ಎಲ್ಲಿ ಹೋದ ತಿಪ್ಪಣ್ಣ ಅಂತ ಬೈಕೊಂಡು ನೋಡಲಿಕ್ಕೆ ಬಂದದ್ದು. ನೋಡಿದ್ರೆ ಕಂಬದ ಮೇಲೆ ತಿಪ್ಪಣ್ಣ ಕೂತಿದ್ದಾನೆ. ಕಂಬದ ಮೇಲೆ ಯಾಕೋ ಕೈಲಾಸ ಕಂಡ ಹಾಗೆ ಇದೆಯಲ್ಲ. ಶಂಕರಪ್ಪನ ಭಯ ಆತಂಕದ ದಿಗ್ಭ್ರಮೆಯ ಉದ್ಗಾರ. ಕಂಬದ ಮೇಲೆ ಯಾಕೋ ಕೈಲಾಸ ಕಂಡ ಹಾಗೆ ಇದೆಯಲ್ಲ. ಇಷ್ಟೇ 3 ಪದದ ಕೊಂಡಿಯಲ್ಲಿ ನೀವಿಡೀ ಸನ್ನಿವೇಶದ ಕಥೆಯನ್ನು ಯಾವುದೇ ಗೊಂದಲವಿಲ್ಲದೆ ಮರವಿಲ್ಲದೆ ಇದನ್ನು ತುಂಬ ಸುಲಭವಾಗಿ ಬರಿತೀರಾ. ಈ ರೀತಿ ನೀವು 4 ಅಂಕದ ಪ್ರಶ್ನೆ ಯಾವುದಕ್ಕೆ ಬರಬಹುದು ಅದನ್ನು ಗಮನಿಸಿ. ಮೊದಲ ಅರ್ಧದಲ್ಲಿ ಇದು ಮತ್ತು ಕೊನೆಯ ಅಂತ್ಯದಲ್ಲಿ ಫಾರೆಸ್ಟ್ ಆಫೀಸರ್ ನಾಗರಾಜನ ಅಂತರ್ಧಾನ. ಈ ರೀತಿ ಆಯಾ ಅಧ್ಯಾಯಗಳನ್ನ ಓದುವಾಗ ಈ ಸನ್ನಿವೇಶಗಳು ಬರುತ್ತೆ ಅಂತ ನೀವು ಈ ಥರ ಒಂದು ಪದದ ಕೊಂಡಿ ತಯಾರಿಸಿ, ಅಥವಾ ನಾಗಲೇ ಹೇಳಿದಾಗೆ ನೀವು ಓದುವಾಗ ಮಾಡಿಕೊಂಡಿರೋ ಪದದ ಕೊಂಡಿ ನೆನಪಿದ್ದೇ ಇದ್ದೇ ಇರುತ್ತೆ. ಆಗ ನಿಮಗೆ 4 ಅಂಕದ ವಿವರವಾದ ಉತ್ತರ ತುಂಬ ಸುಲಭವಾಗಿ ಬರಿತೀರಾ. ಇದರಲ್ಲಿ ಬರುವ 16 ಅಂಕಗಳು ನಿಮಗೆ ತುಂಬ ಸುಲಭವಾಗಿ ಮತ್ತು ಸಂತೋಷದಿಂದ ಹೆಮ್ಮೆಯಿಂದ ನೀವು ಗಳಿಸ್ಕೊಳ್ಳೋದಕ್ಕೆ ಸಾಧ್ಯವಾಗತ್ತೆ ಅಂತ ಹೇಳ್ತೀನಿ. ಎಲ್ಲರಿಗೂ ಒಂದು ಶುಭಾಶಯಗಳು.